ಪಾಲರ್ ಸ್ಪೋರ್ಟ್ಸ್ ವತಿಯಿಂದ ನಡೆದ ಐದನೇ ವರ್ಷದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ಯಶಸ್ವಿ. ಗ್ರಾಮೀಣ ವಿದ್ಯಾಸಂಸ್ಥೆ ಆವರಣದಲ್ಲಿ ನಡೆದ ಪಂದ್ಯಾವಳಿ ವಿಜೇತ ತಂಡಗಳಿಗೆ ಶಾಸಕರಿಂದ ನಗದು ಬಹುಮಾನ ವಿತರಣೆ. ಎಪ್ಪತ್ತನೇ ಗಡಿನಾಡು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಬೇತಮಂಗಲದ ಗ್ರಾಮೀಣ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಪಾಲಾರ್ ಸ್ಪೋರ್ಟ್ಸ್ ವತಿಯಿಂದ ಹಮ್ಮಿಕೊಂಡಿದ್ದ ಐದನೇ ವರ್ಷದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯು ಯಶಸ್ವಿಯಾಗಿ ಮುಕ್ತಾಯಗೊಂಡಿದ್ದು, ವಿಜೇತ ತಂಡಗಳಿಗೆ ಶಾಸಕರ ಅನುಪಸ್ಥಿತಿಯಲ್ಲಿ ಸ್ಥಳೀಯ ಮುಖಂಡರು ನಗದು ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿಗಳನ್ನು ವಿತರಣೆ ಮಾಡಿ ಶುಭ ಕೋರಿದರು. ಪ್ರಥಮ ಸ್ಥಾನ ಪಡೆದ ಮಂಗಳೂರಿನ ಜೈಭೀಮ್ ತಂಡಕ್ಕೆ ಐವತ್ತು ಸಾವಿರ ನಗದು ಬಹುಮಾನ ದೊರೆಯಿತು. ಇನ್ನು ದ್ವಿತೀಯ ಸ್ಥಾನ ಪಡೆದ ಫ್ರೆಂಡ್ಸ್ ಬೇತಮಂಗಲ ತಂಡಕ್ಕೆ ಮೂವತ್ತು ಸಾವಿರ, ತೃತೀಯ ಸ್ಥಾನ ಪಡೆದ ಬೇತಮಂಗಲ ಪಾಲರ್ ಸ್ಪೋರ್ಟ್ಸ್ ಕ್ಲಬ್ ತಂಡಕ್ಕೆ ಇಪ್ಪತ್ತು ಸಾವಿರ ನಗದು ಬಹುಮಾನ ನೀಡಲಾಯಿತು. ಇನ್ನು ಮೂರು ವಿಜೇತ ತಂಡಗಳಿಗೆ ಆಕರ್ಷಕ ಟ್ರೋಫಿಗಳನ್ನು ಬೇತಮಂಗಲ ಗ್ರಾಮೀಣ ವಿದ್ಯಾಸಂಸ್ಥೆ ಅಡಿಯಲ್ಲಿ ಆಮು ಲಕ್ಷ್ಮೀನಾರಾಯಣರವರ ವತಿಯಿಂದ ನೀಡಲಾಯಿತು. ಈ ಸಂದರ್ಭದಲ್ಲಿ ಬೇತಮಂಗಲ ಪಿಎಸ್ಐ ಗುರುರಾಜ್ ಚಿಂತಕಲ್, ಗ್ರಾಮೀಣ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಆಮು ಲಕ್ಷ್ಮೀನಾರಾಯಣ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬೇತಮಂಗಲ ವಿನು ಕಾರ್ತಿಕ್, ಅಯ್ಯಪಲ್ಲಿ ಮಂಜುನಾಥ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುಕನ್ಯಮ್ಮ ಜಯಕುಮಾರ್, ಎಜಾಜ್ ಪಾಷಾ, ಶಿಕ್ಷಕರಾದ ಗಂಗುಲಪ್ಪ, ನಾರಾಯಣಸ್ವಾಮಿ, ಶಂಕರ್, ಪುರುಷೋತ್ತಮರಾವ್, ದೈಹಿಕ ಶಿಕ್ಷಕರಾದ ಪ್ರಭಾಕರ್, ಪಾಲರ್ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷ ಗುರು ಸೇರಿದಂತೆ ಪಾಲರ್ ಸ್ಪೋರ್ಟ್ಸ್ ಕ್ಲಬ್ನ ಪದಾಧಿಕಾರಿಗಳು ಹಾಗೂ ಕ್ರೀಡಾಪಟುಗಳು ಮತ್ತು ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ಯತೀಶ್ ಅವರು ಧನ್ಯವಾದಗಳು. ಹಾಗೂ ಮೂರು ಬಹುಮಾನಗಳು, ಆಕರ್ಷಕ ಟ್ರೋಫಿಗಳು ನಮ್ಮ ಗ್ರಾಮೀಣ ಪ್ರೌಢಶಾಲೆ ಬೇತಮಂಗಲ ಇವರಿಂದ. ಎರಡೂ ದಿನಗಳ ಕಾಲ ನಮಗೆ ಊಟದ ವ್ಯವಸ್ಥೆ.
ವಾಲಿಬಾಲ್ ಪಂದ್ಯಾವಳಿಯನ್ನು ಹಮ್ಮಿಕೊಂಡಿದ್ದು ಅದು ಇನ್ನೂ ಹಮ್ಮಿಕೊಂಡಿದ್ದು ಅದು ಇನ್ನೂ ತಂಡಗಳು ಬರೋದನ್ನ ಒಂದಲು ಬೆಳಕಿನ ಪಂದ್ಯಾವಳಿಗಳನ್ನು ಒಂದು ಇದು ಮಾಡಿದ್ದಾರೆ. ಆ ಒಂದು ಇದರಿಂದ ಅದು ಇನ್ನೂ ಪ್ರಾರಂಭ ಆಗೋದಕ್ಕೆ ಸ್ವಲ್ಪ ತಡ ಆಗುತ್ತೆ. ಈ ಒಂದು ಇದರಲ್ಲಿ ಈ ರಾಜ್ಯೋತ್ಸವದ ಅಂಗವಾಗಿ ಈ ಒಂದು ವಾಲಿಬಾಲ್ ಪಂದ್ಯಾವಳಿಯನ್ನ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಕೆಜಿಎಫ್ ಕ್ಷೇತ್ರದ ಜನಪ್ರಿಯ ಶಾಸಕರು ಶ್ರೀಮತಿ ರೂಪಕಲಾ Shashidhar ಅವರು ಮತ್ತು ಎಲ್ಲ ಪಾಲಾರ್ ಸ್ಪೋರ್ಟ್ಸ್ ತಂಡದವರು ಎಲ್ಲರೂ ಕೂಡ ಸೇರಿ ಈ ಒಂದು ಗ್ರಾಮೀಣ ವಿದ್ಯಾಸಂಸ್ಥೆಯ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಅದು ಸುಸೂತ್ರವಾಗಿ ಇಂದು ಮತ್ತು ನಾಳೆ ನಡೆಯಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲಾ ಮಕ್ಕಳಿಗೂ ಕೂಡ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಅನಂತ ಅನಂತ ಧನ್ಯವಾದಗಳು.
ಈ ರೀತಿ ಕ್ರೀಡೆಗಳಂದ್ರೆ ತುಂಬಾ ಇಂಟ್ರೆಸ್ಟ್ ಇರ್ತದೆ. ಪೊಲೀಸ್ ಕೂಡ ಯಾವಾಗಲೂ ರೆಗ್ಯುಲರ್ ಆಗಿ ನಡೀತಾ ಇದೆ. ಮತ್ತೆ ಇನ್ನೊಂದು ವಿಷಯ ಏನ್ ಹೇಳ್ಬೇಕಪ್ಪ ಅಂತಂದ್ರೆ, ಈ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಇವಾಗ ಈ ಹಮ್ಮಿಕೊಂಡಿರ್ತಕ್ಕಂಥ ಈ ಕ್ರೀಡಾ ಚಟುವಟಿಕೆ ಇನ್ನು ಮುಂದೆ ದೊಡ್ಡ ಮಟ್ಟದಲ್ಲಿ ಆಗ್ಬೇಕು. ಇನ್ನು ಮುಂದೊಂದು ದಿವಸ ಇದು ಒಂದು ನ್ಯಾಷನಲ್ ಲೆವೆಲ್ ಸ್ಪೋರ್ಟ್ಸ್ ಆಗಿ ಕಂಡಕ್ಟ್ ಆಗ್ಬೇಕು. ಬೇರೆ ಬೇರೆ ಸ್ಟೇಟ್ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು. ಅದ್ರ ಜೊತೆಗೆ ನಮ್ಮ ಲೋಕಲ್ ಇರ್ತಕ್ಕಂಥ ಕೆ ಜಿ ಎಫ್, ಬಂಗಾರಪೇಟೆ, ಬೇತಮಂಗಲ ಟೀಮ್ಗಳಲ್ಲಿ ಇರ್ತಕ್ಕಂಥ ಒಳ್ಳೊಳ್ಳೆ ಪ್ಲೇಯರ್ಸ್ಗಳು ಇನ್ನು ಒಳ್ಳೆ ರೀತಿಯಿಂದ ಅವ್ರ ಟ್ರೈನಿಂಗ್ ಆಗ್ಬೇಕು, ಒಳ್ಳೆ ರೀತಿಯಿಂದ ಟ್ರೈನಿಂಗ್ ಆಗ್ಬೇಕು. ಅವರೆಲ್ಲರೂ ಕೂಡ ಈ ವಾಲಿಬಾಲ್ ಒಂದೇ ಅಲ್ಲ, ವಾಲಿಬಾಲ್ ಜೊತೆಗೆ ನಮ್ಮ ಗ್ರಾಮೀಣ ಕ್ರೀಡೆಗಳು ತುಂಬಾ ಇದಾವೆ. ಈ ಕಬಡ್ಡಿನೂ ಕೂಡ, ಈ ಪ್ರೋ ಕಬಡ್ಡಿ ಬಂದಿರೋದ್ರಿಂದ ಒಳ್ಳೆ ನ್ಯಾಷನಲ್ ಲೆವೆಲ್, ಇವರು ಇಂಟರ್ನ್ಯಾಷನಲ್ ಲೆವೆಲ್ ಕೂಡ ರೀಚ್ ಆಗಿದೆ. ಸೊ ಈ ಇರ್ತಕ್ಕಂಥ ಗ್ರಾಮೀಣ ಕ್ರೀಡೆಗಳಲ್ಲಿ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಹುಡುಗರು ಒಳ್ಳೆ ಪ್ರೋತ್ಸಾಹದಿಂದ ಅವರಿಗೆ ಪ್ರೋತ್ಸಾಹಿಸಿ ನಾವು ಅವ್ರಿಗೆ ಅವಕಾಶ ಮಾಡಿಕೊಟ್ಟಾಗ ಅವ್ರು ಇನ್ನೂ ಬೆಳೀತಾರೆ, ಒಳ್ಳೆ ರೀತಿಯಿಂದ ಸ್ಪೋರ್ಟ್ಸ್ ಕಂಡಕ್ಟ್ ಆಗ್ತದೆ. ಒಂದು ಕ್ರೀಡಾ ಮನೋಭಾವನೆ ಬೆಳೆಯೋದ್ರಿಂದ ಓವರಾಲ್ ಆಗಿ ಜೀವನ ಕೂಡ ಒಂದು ಬೆಳವಣಿಗೆ ಆಗ್ತದೆ ಅಂತದ್ದು ನಾನು ಎಲ್ಲರಿಗೂ ಹೇಳಕ್ ಇಷ್ಟಪಡ್ತೇನೆ. ಇನ್ನೂ ಸ್ವಲ್ಪ ಮಾತಾಡ್ಬೇಕಾಗಿತ್ತು, ಬಟ್ ಈಗ ಆಲ್ರೆಡಿ ಸಮಯ ಅಭಾವ ಇದೆ. ನಾವೇ ಆರ್ಗನೈಸೇಷನ್ ಆಲ್ರೆಡಿ ಸ್ಟ್ರಿಕ್ಟ್ ಆಗಿ ಇನ್ಸ್ಟ್ರಕ್ಷನ್ ಮಾಡಿದೀವಿ, ಆರು ಗಂಟೆ ಒಳಗೆ ಕ್ಲೋಸ್ ಮಾಡ್ಬೇಕಂತ. ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಇದೆ, ಲಾಸ್ಟ್ ಗೇಮ್ ಇದು, ಇನ್ನೂ ಎರಡು ಮ್ಯಾಚ್ ಇದಾವೆ. ಮತ್ತೆ ಲೈಟ್ ವ್ಯವಸ್ಥೆ, ಲೈಟ್ ಅರೇಂಜ್ಮೆಂಟ್ಸ್ ಇದೆಯಾ? ಆಯ್ತು, ಬೇಗ ಕಂಡಕ್ಟ್ ಮಾಡಿ. ನಾನೇ ಮಾತಾಡಿ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಎಲ್ಲ ಕಂಡಕ್ಟ್ ಮಾಡೋದು ಆಲ್ the best. ಇವನ್ ಬೇತಮಂಗಲ ಜೊತೆ ಆದಂತ ಇನ್ನೊಂದು ತಮಿಳ್ನಾಡು ಟೀಮ್ ನೋಡಿದೆ, ವೆರಿ ಗುಡ್ ಟೀಮು, ಒಳ್ಳೆ ರೀತಿಯಿಂದ ಪಾರ್ಟಿಸಿಪೇಟ್ ಮಾಡಿದ್ರು. ಈಗ ಒಳ್ಳೆ ಮ್ಯಾಚ್ ಇದ್ರೆ ನಮಗೂ ನೋಡೋಕೆ ಇಂಟ್ರೆಸ್ಟ್ ಇರುತ್ತೆ. ಒಳ್ಳೆ ಮ್ಯಾಚ್ ಕಂಡಕ್ಟ್ ಮಾಡಿ. Thank you, thank you all.
ತುಂಬಾ ಮಾರ್ಗದರ್ಶನವಾಗಿ ಓಪನ್ ಕಳೆದ ನಿಮ್ಮ ನೆಚ್ಚಿನ ಬೇತಮಂಗಲ ಪೊಲೀಸ್ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ಆದ ವೀರರಾಜ್ ಸರ್ ಅವರಿಗೆ ನಮ್ಮ ಪಾಲರ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಚಿಕ್ಕ ಒಂದು ನೆನಪಿನ ಕಾಣಿಕೆ. ನಿಮ್ಮ ಸಹಕಾರ ಇದೇ ರೀತಿ ಇರಬೇಕು ಸರ್ ನಮಗೆ.
ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮಗೆ ಎಲ್ಲಾ ರೀತಿಯಲ್ಲಿ ಮಾರ್ಗದರ್ಶಕರು ಸಹಕಾರ ಕೊಡುವಂತ ನಮ್ಮ ಶಿಕ್ಷಕರಾದ ಶಂಕರ್ ಸರ್ ಅವರು, ಎ ದಯವಿಟ್ಟು ತಂಡದ ಸದಸ್ಯರು, ತಂಡದ ನಾಯಕರು, ಈ ತಂಡದಲ್ಲಿ ರಾಷ್ಟ್ರಮಟ್ಟದ ಆಟಗಾರರು ಇದ್ರು ಅಂತ ಹೇಳಿ ಕೇಳ್ಪಟ್ಟಿದೆ. ದಯವಿಟ್ಟು ತಂಡದ ಎಲ್ಲ ಸದಸ್ಯರು ವೇದಿಕೆಯ ಮುಂಭಾಗಕ್ಕೆ ಆಗಮಿಸಬೇಕು ಹಾಗೂ ನಮ್ಮ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರ ಮುಖಾಂತರ ಪ್ರಥಮ ಬಹುಮಾನವನ್ನ ಮಂಗಳೂರು ತಂಡ, ಮಂಗಳೂರು ಮಂಗಳೂರು ಇವರೆಲ್ಲ ರಾಜ್ಯ ಮಟ್ಟದ ವಾಲಿಬಾಲ್ ತಂಡದ ಸದಸ್ಯರಾಗಿ ಪ್ರಸ್ತುತ ಆಟ ಆಡ್ತಾ ಇರ್ತಾರೆ. ಇವರಿಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ವಿನೂ ಕಾರ್ತಿಕ್ ಹಾಗೂ ಗೊಲ್ಲಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಂಜಣ್ಣ ಅವರು, ಸುಕನ್ಯಮ್ಮ ಅವರು, ನಮ್ಮ ಯತೀಶ್ ಅವರು ಸಲ್ಲಿಸ್ತಾ ಇದ್ದೀವಿ. ಇಪ್ಪತ್ತು ಸಾವಿರ ರೂಪಾಯಿಗಳ ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿ. ಇದು ಮಾನ್ಯ ಜನಪ್ರಿಯ ಶಾಸಕರು, ಅಧ್ಯಕ್ಷರು, ಕರಕುಶಲ ಅಭಿವೃದ್ಧಿ ನಿಗಮ, ಕರ್ನಾಟಕ ಸರ್ಕಾರ ಇವರ ವತಿಯಿಂದ ಇಪ್ಪತ್ತು ಸಾವಿರ ರೂಪಾಯಿಗಳ ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿ ನಮ್ಮ ರೂರಲ್ ಗ್ರಾಮೀಣ ಪದವಿ ಪೂರ್ವ ಕಾಲೇಜು ಗ್ರಾಮೀಣ ಪ್ರೌಢಶಾಲೆಯ ವತಿಯಿಂದ ನಮ್ಮ ಸುಕನ್ಯಾ ನಮ್ಮ ಮಂಜಣ್ಣ, ವಿನೋದ್ ಅವರು, ಏಜಾಜ್ ಅವರು, ಮೊನ್ನೆ ಮತ್ತೆ ನಮ್ಮ ಗಂಗಪ್ಪ ಸರ್ ಅವರು, ಜೊತೆಗೆ ನಮ್ಮ ನಮ್ಮ ಪಾಲರ್ ಸ್ಪೋರ್ಟ್ಸ್ ಕ್ಲಬ್ ನ ಅಧ್ಯಕ್ಷರು ಗುರು ಅವರು ಮುಂಭಾಗದಲ್ಲಿ ಬಹುಮಾನವನ್ನು ನೀಡಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ. ಎರಡನೇ ಬಹುಮಾನ ಮೂವತ್ತು ಸಾವಿರ ರೂಪಾಯಿಗಳು ಹಾಗೂ ಆಕರ್ಷಕ ಟ್ರೋಫಿ. ಈ ಬಹುಮಾನವನ್ನು ಪಡೆದಿರುವಂತದ್ದು ಬೇತಮಂಗಲ ಫ್ರೆಂಡ್ಸ್. ಇವರಿಗೆ ನಮ್ಮ ಪಾಲರ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಮೂರನೇ ಬಹುಮಾನವನ್ನ ಪಡೆದಂತಹ ತಂಡ ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ಆಗಮಿಸಬೇಕು. ದಯವಿಟ್ಟು ಚಪ್ಪಾಳೆ ತಟ್ಟಬೇಕು. ಈಗ ಮೂರನೇ ಬಹುಮಾನ ಬಂದಿರೋದು ಮುಂದಿನ ಟೂರ್ನಿಯಲ್ಲಿ ಪ್ರಥಮ ಬಹುಮಾನವನ್ನ ಪಡ್ಬೋದು ಪಡೆಯಬಹುದು. ಇವರಿಗೆ ನಮ್ಮ ಪಾಲರ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಜೊತೆಗೆ ಕ್ರೀಡೆಗಳಲ್ಲಿ ಉತ್ತಮವಾಗಿ ಸಹಕಾರವನ್ನ ನೀಡ್ತಾ ಇದ್ದಾರೆ. ಅವರು ಕೂಡ ಒಬ್ಬ ತರಬೇತ ತರಬೇತುದಾರರಾಗಿ ತರಬೇತಿಗಳು ಕೂಡ ಆಯೋಜನೆ ಮಾಡ್ತಾರೆ. ಇವರಿಗೆ ನಮ್ಮ ಕ್ಲಬ್ನ ಪರವಾಗಿ, ನಮ್ಮ ಪಂಚಾಯತಿ ಪರವಾಗಿ, ಹಾಗೆ ವೇದಿಕೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರ ಪರವಾಗಿ ಧನ್ಯ. ಈಗ ನಾವು ತಂದಿರೋ ಮೆಟೀರಿಯಲ್ಸ್ ಕೂಡ ಇವಾಗ ಅವ್ರು ಕೊಟ್ಬಿಡ್ತಾ ಇದೀವಿ. ಅವ್ರು ಹೋಗಿ ಡೈಲಿ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಜೊತೆಗೆ ಅಲ್ಲಿ ಒಂದು ಟೂರ್ನಿ ಆಯೋಜನೆ ಮಾಡೋದಕ್ಕೆ ಜೊತೆಗೆ ನಮ್ಗೆ ಒಂದು ಕ್ರೀಡಾಂಗಣ ವ್ಯವಸ್ಥೆ ಒಂದು ಮಾಡಿಕೊಟ್ರೆ, ಸ್ಥಳೀಯವಾಗಿ ಯಾವ್ದಾದ್ರು ಸರ್ಕಾರಿ ಜಮೀನು ಇದ್ರೆ ಅದನ್ನ ಪರಿಶೀಲನೆ ಮಾಡಿ ದಯವಿಟ್ಟು ಒಂದು ಕ್ರೀಡಾಂಗಣ, ಈ ಕೆ ಜಿ ಎಫ್ ಅಲ್ಲಿ ಸುಮಾರು ಕ್ರೀಡಾಂಗಣಗಳಿದಾವೆ. ನಮ್ಮ ಬೇತಮಂಗಲದಲ್ಲಿ ಒಂದು ಒಂದು ಯಾವ್ದೋ ಒಂದು ಹುಡುಗರದು ವಿದ್ಯಾರ್ಥಿಗಳ ಒಂದು ಕ್ರೀಡಾಕೂಟ ಮಾಡಬೇಕು ಅಂದ್ರೆ ತುಂಬಾ ಕಷ್ಟ. ರನ್ನಿಂಗ್ ರೇಸು, ಈ ಕಬಡ್ಡಿ, ಕ್ರಿಕೆಟ್ ಅಂತದ್ದು ಆಡ್ತಾರೆ. ಆದ್ರೆ ಕ್ರಿಕೆಟ್ ಆಡಕ್ಕಾಗಲ್ಲ, ಕಬಡ್ಡಿ, ಖೋಖೋ, ವಾಲಿಬಾಲ್ ಅಂತದ್ದು ಆಡಕ್ಕಾಗತ್ತೆ. ರನ್ನಿಂಗ್ ಇವೆಂಟ್ಸ್ ಎಲ್ಲೂ ಮಾಡಕ್ಕಾಗ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಮೊನ್ನೆ ಶಾಸಕರಲ್ಲಿ ಈಗ ವಿನೋ ಅವ್ರು ಹೇಳ್ತಾ ಇದ್ರು, ಶಾಸಕರು ಯಾವ ರೀತಿ ಇದ್ದಾರೆ ಅಂತಂದ್ರೆ ಯಾವುದೇ ರೀತಿಯ ಒಂದು ಪಾರ್ಟಿಗಂತೂ ಸೀಮಿತ ಅಲ್ಲ ಅವರು. ಯಾಕಂದ್ರೆ ನಾವು ಒಬ್ಬ ಸರ್ಕಾರಿ ಶಾಲೆ ಶಿಕ್ಷಕರಾಗಿದ್ಕೊಂಡು ಪ್ರತಿಯೊಂದು ಶಾಲೆಗೂ ಏನು ಅನುಕೂಲಗಳು ಬೇಕು ಅಂತ ಹೇಳಿ ಅವರೇ ಖುದ್ದಾಗಿ ಭೇಟಿ ನೀಡಿ ಶಾಲೆ ಕೊಠಡಿ ಬೇಕಾ, ಶಾಲೆ ಸ್ವಚ್ಛತೆ ಬೇಕಾ, ಶೌಚಾಲಯಗಳು ಬೇಕಾ, ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತಾರೆ. ಜೊತೆಗೆ ಕ್ರೀಡಾಕೂಟ ಅಂತ ಹೇಳಿ ನಾವು ಹೋಗಿದ ತಕ್ಷಣ ಅವರು ವಿನು ಸರ್ ಅವ್ರು ಹೇಳ್ದಂಗೆ ಯಾವ ಪಾರ್ಟಿ ಅಂತ ಕೇಳಿಲ್ಲ, ಚೆನ್ನಾಗಿ ಮಾಡಿ, ನಮ್ಮಿಂದ ಏನ್ ಸಹಕಾರ ಬೇಕು ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಸೊ ಏನಂದ್ರೆ ನಾವು ಆರು ಗಂಟೆ ಒಳಗೆ ಮುಗಿಸಿದ್ರೆ ನಮ್ಗೆ ಅನುಕೂಲ ಇರುತ್ತೆ ಅನ್ನೋ ಉದ್ದೇಶಕ್ಕಾಗಿ ನಾವು ಹೊನಲು ಬೆಳಕು ಅಂತ ಹಾಕಿದ್ವಿ. ಆದ್ರೆ ಪರ್ಮಿಷನ್ ನಾವೇನು ಫೋರ್ಸ್ ಮಾಡಿ ನಿಮ್ಮ ಮುಖಾಂತರ ಪರ್ಮಿಷನ್ ತಗೊಂತಾ ಇದ್ವಿ. ಲೇಟ್ ಆದ್ರೆ ಊರುಗಳಿಗೆ ಹೋಗೋದಕ್ಕೆ ಅನುಕೂಲ ಇರಲ್ಲ ಅಂತ ಹೇಳಿ ನಾವು ಆರು ಗಂಟೆ ಒಳಗೆ ಮುಗಿಸೋಣ ಅಂತ ಅನ್ಕೊಂಡಿದ್ದು. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಅತ್ಯುತ್ತಮವಾಗಿ ಒಂದು ಕ್ರೀಡಾಕೂಟವನ್ನ ಆಯೋಜನೆ ಮಾಡ್ತೀವಿ ಅಂತ ಹೇಳ್ತಾ ಮುಂದಿನ ಭಾಗವಾಗಿ ನಮ್ಮ ಏಜಾಜ್ ಅವರು ಒಂದ್ ಎರಡು ನಿಮಿಷ ಮಾತಾಡ್ಬೇಕು ಅಂತ ಹೇಳಿ ಮನವಿ.
ವತಿಯಿಂದ ಏನು ಈ ವಾಲಿಬಾಲ್ ಟೂರ್ನಿಯನ್ನು ಆಯೋಜನೆ ಮಾಡಿರ್ತಾರೆ ಅವ್ರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಫಸ್ಟ್ ಆಯೋಜಕರಿಗೆ ಧನ್ಯವಾದಗಳು. ಏಕೆ ಅಂದ್ರೆ ಅವರು ಒಂದು ಇಪ್ಪತ್ತು ದಿವಸದಿಂದ ಇಲ್ಲಿ ಶ್ರಮ ಪಟ್ಟು ಇಲ್ಲಿ ಒಂದು ಈ ಟೂರ್ನಿಯನ್ನ ಬಹಳ ಯಶಸ್ವಿಯಾಗಿ ನಡೆಸಬೇಕು ಅಂತ ಓಡಾಡಿ ಎಲ್ಲರ ಒಂದು ಸಹಕಾರವನ್ನು ಕೇಳಿ ಯಾರ್ಯಾರು ಏನೇನ್ ಸಹಕಾರ ಮಾಡ್ತಾರೆ ಅಂತ ಎಲ್ಲರ ಹತ್ರನೂ ಮಾತಾಡಿ ಎಲ್ಲಾರನ್ನು ಒಂದು ಒಟ್ಟಾಗಿ ಕರ್ಕೊಂಡು ಹೋಗೋ ಅಂತ ಕೆಲಸ ತುಂಬಾ ಚಿಕ್ಕದ ಆಗ ಅಲ್ಲ. ಏಕೆ ಅಂದ್ರೆ ಎಲ್ಲಾರ್ದು ಸಹಕಾರ ಇದ್ರೇನೆ ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗುವಂತದ್ದು ಇರ್ಬೋದು, ಎಲ್ಲಾನು ಆ ಪಾಲರ್ ಸ್ಪೋರ್ಟ್ಸ್ ಕ್ಲಬ್ ರವರಿಗೆ ಧನ್ಯವಾದಗಳು ಹೇಳ್ತೀನಿ. ಹಾಗೂ ಈ ಒಂದು ಏನ್ ಈ ವಾಲಿಬಾಲ್ ಟೂರ್ನಿಯನ್ನ ಇನ್ನೂ ಚೆನ್ನಾಗಿ ಆಯೋಜನೆ ಮಾಡ್ಬೇಕಾಗಿತ್ತು ಅಂತ ಒಂದು ನನ್ನ ಒಂದು ಅನಿಸಿಕೆ. ಯಾಕೆ ಅಂದ್ರೆ ಈ ಇನ್ನೂ ಸ್ವಲ್ಪ ಚೆನ್ನಾಗಿ ಲೈಟಿಂಗ್ ಇರ್ಬೋದು, ಹೊನಲು ಬೆಳಕಿನ ಟೂರ್ನಿ ಅಂತ ಹಾಕಿದಾಗ ಆ ಬೆಳಕನ್ನೋದೇ ಇಲ್ಲ ಇಲ್ಲಿ. ಒಂದೆರಡು ನಿಮಿಷ ಮಾತಾಡ್ತೀನಿ, ಕಾಲ್ ಮೇಡಮ್ ಬಂದಿದ್ದಕ್ಕೆ ಅದಕ್ಕೆ ಸೈಡಲ್ಲಿ ಹೋಗಿ ಮಾತಾಡ್ಬೇಕಾಯ್ತು. ಏನಿಲ್ಲ, ಇನ್ನೂ ಸ್ವಲ್ಪ ಚೆನ್ನಾಗಿ ಟೂರ್ನಿಮೆಂಟ್ ನ ಮುಂದುವರ್ಷ ಮುಂದಿನ ವರ್ಷಕ್ಕೆ ಇನ್ನೂ ಬಹಳ ಚೆನ್ನಾಗಿ ಆರ್ಗನೈಸ್ ಮಾಡಬೇಕು. ಮೇಡಮ್ ಅವ್ರು ನಾವು ಫಸ್ಟ್ ಹೋಗಿ ಇವರು ಸ್ಪೋರ್ಟ್ಸ್ ಕ್ಲಬ್ ಅವ್ರಿಗೆ, ಪಾಲರ್ ಸ್ಪೋರ್ಟ್ಸ್ ಕ್ಲಬ್ ಅವರು ಕೇಳಿದಾಗ ನೀವು ಯಾವ ಪಾರ್ಟಿ ಅವರು ಅಂತ ಕೇಳಲಿ. ಏನು ಏನ್ ಗುರುಣ, ದಯವಿಟ್ಟು ಇದರಲ್ಲಿ ರಾಜಕೀಯ ಬೆಳೆಸೋದ್ ಬೇಡ. ಮೇಡಮ್ ಅವರು ಯಾವುದೇ ರೀತಿ ಆ ತರ ಒಂದು ಉದ್ದೇಶ ಇಲ್ಲ. ಎಲ್ಲ ನಮ್ಮೂರ್ನವರು, ನಮ್ ಕಾನ್ಸ್ಟಿಟ್ಯೂನ್ಸಿ ಅವರು, ನಮ್ ತಾಲೂಕು, ನಮ್ ತಾಲೂಕ್ನವರು ಅನ್ನೋದು ಮೇಡಮ್ ಅವ್ರಿಗೆ ಬಹಳ ಇದೆ. ಯಾವುದೇ ಒಂದು ವಿಚಾರ, ನೀವು ಯಾವುದೇ ಕೆಲ್ಸಕ್ಕೆ ಹೋಗಿ, ಏನಕ್ಕೆ ಹೋಗಿ, ನೀವು ಯಾವ ಪಾರ್ಟಿಯವರು ಅಂತ ಕೇಳಲ್ಲ. ನಿಮ್ ಕೆಲ್ ನಿಮ್ಗೆ ಏನ್ ಬೇಕು, ನಿಮ್ ಕಷ್ಟ ಏನು ಅಂತ ಕೇಳೋ ಅಂತವ್ರು. ದಯವಿಟ್ಟು ಇದ್ರಲ್ಲಿ ಯಾವುದೇ ಪಾರ್ಟಿ ಅನ್ನೋದನ್ನ ಬೆಳೆಸೋದ್ ಬೇಡ. ದಯವಿಟ್ಟು ಮೇಡಮ್ ಅವ್ರಿಗೆ ಅಂತ ಉದ್ದೇಶ ಇಲ್ಲ. ಮೇಡಮ್ ಅವರು ಕ್ಷೇತ್ರದ ಒಂದು ಬೆಳವಣಿಗೆಗಾಗ್ಲಿ, ಕ್ಷೇತ್ರದ ಕೆಲ್ಸಕ್ಕಾಗ್ಲಿ ಯಾವುದೇ ಕಾರಣಕ್ಕೂ ಅಡ್ಡ ಹೇಳಲ್ಲ. ದಿನನಿತ್ಯ ಓಡಾಡ್ತಾರೆ ಕ್ಷೇತ್ರದಲ್ಲಿ, ಬಹಳ ಒಂದು ಒಳ್ಳೆ ಕೆಲಸಗಳನ್ನ ಮಾಡಿಸ್ತಾ ಇದ್ದಾರೆ. ಎಲ್ಲರೂ ನೋಡ್ತಾ ಇರ್ತೀರಾ, ಪ್ರತಿಯೊಂದನು ಅಪ್ಡೇಟ್ಸ್ ಪ್ರತಿಯೊಂದು ಇರ್ಬೋದು, ಕೆ ಜಿ ಎಫ್ ಅಲ್ಲಿ ಇರ್ಬೋದು, ನಮ್ಮೂರುಗಳಲ್ಲಿ ಇರ್ಬೋದು, ಪಕ್ಕದಲ್ಲಿ ವಿಲೇಜಸ್ ಅಲ್ಲಿ ಇರ್ಬೋದು, ಸುಮಾರು ಸುಮಾರು ಕೆಲಸಗಳು ನಡೀತಾ ಇದಾವೆ. ಆರ್ ಒ ಪ್ಲಾಂಟ್ಸ್ ಇರ್ಬೋದು, ಸಿ ಸಿ ರೋಡ್ಸ್ ಇರ್ಬೋದು, ಪ್ರತಿಯೊಂದು ಕೆಲಸಗಳನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿಸ್ತಾ ಇದ್ದಾರೆ. ಕ್ಷೇತ್ರದ ಒಂದು ಬೆಳವಣಿಗೆಗೆ ಏನ್ ಬೇಕೋ ಅದನ್ನ ಅವ್ರ ಹಗಲು ರಾತ್ರಿ ಶ್ರಮಿಸಿ ಮೇಡಮ್ ಅವ್ರು ಮಾಡ್ತಾ ಇದ್ದಾರೆ. ಇದು ಒಂದು ಈ ಸ್ಪೋರ್ಟ್ಸ್ಗೂ ಅಷ್ಟೇ, ಮಾಡಿ ಚೆನ್ನಾಗಿ ಮಾಡಿ, ಚೆನ್ನಾಗಿ ಆರ್ಗನೈಸ್ ಮಾಡಿ, ನೀವೇನ್ ಕೇಳಿದ್ರೆ ಅದನ್ನ ಮಾಡ್ತೀನಿ ಅಂತೇಳಿ ಎಲ್ಲಾ ಎಲ್ಲಾ ಬಹುಮಾನಗಳಿಗೂ ಮೇಡಮ್ ಅವ್ರದ್ದೇ ಇರುತ್ತೆ. ಮೇಡಮ್ ಅವ್ರು ಚೆನ್ನಾಗಿ ಆರ್ಗನೈಸ್ ಮಾಡ್ಬೇಕಪ್ಪ ಅವರು, ನೀನ್ ಹೇಳು ಅವ್ರಿಗೆ ಅಂತ ಹೇಳಿದ್ರು. ಚೆನ್ನಾಗಿ ಆರ್ಗನೈಸ್ ಮಾಡಿಲ್ಲ ಅಂತ ಮೇಡಮ್ ಅವ್ರಿಗೆ ಮಾಹಿತಿ, ಇನ್ನೂ ಚೆನ್ನಾಗಿ ಆರ್ಗನೈಸ್ ಮಾಡ್ಬೇಕು ಅಂತ ಹೇಳಿದ್ದಾರೆ. ಆವಾಗಲೇ ಏನ್ ಮಾತಾಡ್ತಿದೆ, ಈ ಹೊನಲು ಬೆಳಕಿನ ಈ ಒಂದು ಪಂದ್ಯಕ್ಕೆ ಬೆಳಕೆ ಇಲ್ಲ ಇಲ್ಲಿ. ಲಾಸ್ಟ್ ಮ್ಯಾಚ್ ಇಲ್ಲ, ಪರ್ಮಿಷನ್ ಕೊಟ್ಟಿಲ್ಲ ಅಂದಾಗ ನಾವ್ ಹೇಳಿದ್ರೆ ನಾವು ಮಾತಾಡ್ತಾ ಇದ್ವಿ, ಸಾಹೇಬ್ರ ಹತ್ರ ನಾವು ಮಾತಾಡಿ ನಮ್ಗೆ ಎಷ್ಟೊತ್ತವರೆಗೂ ಬೇಕಂದ್ರೂ ತೆಕ್ಕೊಡ್ತಾ ಇದ್ವಿ. ಅದ್ರದ್ದೇನ್ ಗೊಂದಲ ಇರ್ತಾ ಇರ್ಲಿಲ್ಲ. ತಾವ್ ಯಾರು ನಮ್ ಗಮನಕ್ಕೂ ತಂದಿಲ್ಲ. ಹಂಗೇನಾದ್ರೂ ಇದ್ದಿದ್ರೆ ಸಾಹೇಬ್ರಿಗೆ ನಾವ್ ಅವ್ರೇನ್ ಅಡ್ಡಿ ಹೇಳಲ್ಲ, ನೀಟಾಗಿ ನಾವ್ ವ್ಯವಸ್ಥೆ ಮಾಡ್ಕೊಳ್ತೀವಿ ಅಂದಾಗ ನೋಡಿ, ನಿನ್ನೆಯಿಂದ ಸಿಬ್ಬಂದಿ ಅವ್ರ ಸಿಬ್ಬಂದಿನೂ ಇದ್ದಾರೆ ಇಲ್ಲೇ. ಏನಕ್ಕೋಸ್ಕರ ಇದ್ದಾರೆ? ನಮ್ಗೋಸ್ಕರ, ನಮ್ಗೆ ರಕ್ಷಣೆ ಕೊಡ್ಲಿಕ್ಕೆ ಅವರು ಇರೋದು. ಅವ್ರೇನ್ ಅಡ್ಡಿ ಹೇಳೋದಿಲ್ಲ. ನಮ್ಮ ಗುರುರಾಜ್ ಸರ್ ಇರ್ಬೋದು, ರಂಗಸ್ವಾಮಯ್ಯ ಸರ್ ಇರ್ಬೋದು, ಪ್ರತಿಯೊಂದಕ್ಕೂ ಇಲ್ಲಿ ಸಹಕಾರ ಮಾಡ್ತಾರೆ. ಯಾವ್ದಕ್ಕೆ ಯಾವ್ದೇ ರೀತಿ ತೊಂದರೆ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ಅವರು ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ನಡೆಸ್ಬೇಕು ಅಂತ ಒಂದೆರಡು ಮಾತುಗಳನ್ನ ಹೇಳ್ತಾ ಎಲ್ಲರನ್ನೂ.
ಒಂದೇ ಕೇಳ್ತೀನಿ.
ಎಲ್ಲರಿಗೂ ಧನ್ಯವಾದಗಳು. ಎಪ್ಪತ್ತನೇ ವರ್ಷ ಕನ್ನಡ ರಾಜ್ಯೋತ್ಸವ, ಅದೇ ರೀತಿಯಾಗಿ ವಾಲಿಬಾಲ್ ಐದನೇ ವರ್ಷ ತುಂಬ ಇನ್ನೂ ಹೇಳದಂಗೆ ಒಂದು ತಿಂಗಳಿಂದ ನಮ್ಮ ಯುವಕರು ಮತ್ತು ನಮ್ಮ ಆ, ಅಣ್ಣ ತಮ್ಮಂದಿರು ಎಲ್ಲರೂ ಕಷ್ಟಪಟ್ಟು ಒಂದು ತಿಂಗಳಿಂದ ಯಾರ್ಯಾರ ಹತ್ರ ಹೋಗ್ಬೇಕೆಲ್ಲ ನೀಟಾಗಿ ಮಾಡಿ ಬೆಳಗ್ಗೆಯಿಂದ ನಿನ್ನೆ ಶನಿವಾರದಿಂದ ಮಾಡಿದ್ದಾರೆ. ಯಾವುದೇ ಒಂದು ರೀತಿಯಾಗಿ ಗಲಾಟೆ ಇಲ್ಲ, ನೀಟಾಗಿ ನಡ್ಕೊಂಡು ಅದಕ್ಕೆ ಖುಷಿ ಆಗ್ತದೆ. ಗೆಲ್ಲೋದು ಗೆಲ್ಲೋದು ಸೋಲೋದು ಅದು ಮಾಮೂಲಿ, ಎಲ್ಲರೂ ಆಡ್ಬೋದು, ಯಾರು ಗೆಲ್ಲುತ್ತಾರೆ ಹೇಳೋದ್ರಿಂದ ಗಲಾಟೆ ಇಲ್ಲ ಹಾಗೆ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಜೈ ಜೈ ಕರ್ನಾಟಕ.
ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಶುಭಾಶಯ ಶುಭಾಶಯ ಹೇಳುತ್ತಾ, ಇಲ್ಲಿ ಶಂಕರ್ ಮಾಸ್ಟ್ರು ಮತ್ತೆ ನಮ್ಮ ಮಂಜು ಗುರುವಣ್ಣ ಇವರೆಲ್ಲನೂ ಒಂದು ತಿಂಗಳ ಮುಂಚೆನೆ ಅಕ್ಕ ನಾವು ಟೂರ್ನಮೆಂಟ್ ಮಾಡ್ಬೇಕು ಅನ್ಕೊಂಡಿದೀವಿ, ಎಮ್ ಎಲ್ ಅವ್ರ ಸಹಕಾರ ಬೇಕಪ್ಪ ಅಂದ್ರು. ಎಮ್ ಎಲ್ ಅವ್ರ ಸಹಕಾರ ಯಾವತ್ತೂ ಇರುತ್ತಪ್ಪ, ಹೋಗಿ ಮಾತಾಡಿ ಅಂತ ನಾನೇ ಹೇಳ್ದೆ ಅವ್ರಿಗೆ. ನಂದು ನಿಮ್ದೇನಕ್ಕ ಅಂತಂದ್ರು, ನೀವೇನ್ ಹೇಳಿದ್ರೆ ಅದೇ ಮಾಡ್ತೀನಿ ಅಂದ್ವಿ. ಅವ್ರು ಏನ್ ಹೇಳಿದ್ರು ನಾನು ಅದನ್ನ ಮಾಡ್ ಮಾಡಿದೀನಿ. ಸೋಲು ಗೆಲುವು ಸೆಕೆಂಡ್ರಿ. ಸ್ಪೋರ್ಟ್ಸ್ ಅಲ್ಲಿ ನಿಜವಾಗ್ಲೂ ಒಬ್ಬ ಬೇರೆ ಊರಿನಿಂದ, ಚೆನ್ನೈಯಿಂದ, ತಮಿಳ್ನಾಡಿಂದ ಬಂದಿದ್ದಾರೆ. ನಿಜವಾಗ್ಲೂ ಆ ಮಕ್ಕಳು ಕೂಡ ನಾನು ಧನ್ಯವಾದಗಳು.
ನಡೆಸಿದರೆ ಅವ್ರಿಗೆ ಕೂಡ ನನ್ನ ಧನ್ಯವಾದಗಳು ಹೇಳ್ತೀನಿ. ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಈ ಪಾಲರ್ ಸ್ಪೋರ್ಟ್ಸ್ ಕ್ಲಬ್ನಿಂದ ಏನ್ ಟೂರ್ನಿ ನೀವು ನಡೆಸಿದ್ದೀರೋ ಇನ್ನ ಒಳ್ಳೇದಾಗಿ ನಡೆಸ್ಬೇಕಂತ ನಮ್ಮೆಲ್ಲರ ವಿನಂತಿ. ಮತ್ತು ನಮ್ಮ ಎಮ್ ಎಲ್ ಎ ಅವರ ಸಹಕಾರ ಯಾವಾಗಲೂ ಎಲ್ಲ ಜೊತೆ ಇರುತ್ತೆ. ನಾವು ಕೂಡ ನಿಮ್ಗೆ ಏನಾನ ಈ ತರ ಸ್ಪೋರ್ಟ್ಸ್ ಮಾಡಬೇಕು, ಏನಾನ ಮಾಡ್ಬೇಕಂದ್ರೆ ಕೂಡ ನಮ್ದು ಸಹಾಯ ಕೂಡ ಯಾವಾಗ ಬನ್ನಿ, ನಮ್ಮ ಸಹಾಯ ಕೂಡ ಇರ್ತದೆ. ನಮ್ಗೆ ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಗಣ್ಯ ವ್ಯಕ್ತಿಗಳಿಗೆ ನಮಸ್ಕಾರಗಳು. ಮತ್ತೆ ಎಲ್ಲ ನಮ್ಮ ಯುವ ಕ್ರೀಡಾಭಿಮಾನಿಗಳಿಗೂ ನಮಸ್ಕಾರಗಳು. ಈ ಒಂದು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಈ ಒಂದು ಕ್ರೀಡಾಕೂಟವನ್ನು ಏರ್ಪಡಿಸಿದ ನಮ್ಮ ಪಂಚಾಯತ್ ಅಧ್ಯಕ್ಷರಾದ ವಿನೋದ್ ಸರ್ ಅವರಿಗೂ ಮತ್ತೆ ನಮ್ಮ ತಾಲೂಕಿನ ಅಚ್ಚು ಶಾಸಕಿಯರಾದ ಶ್ರೀಮತಿ ರೂಪಾ ಮೇಡಮ್ ಅವರಿಗೂ ಮತ್ತೆ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾದ ಆಮೂಲಕ್ಷ್ಮಿ ಎಲ್ಲರಿಗೂ ಮೊದಲನೇದಾಗಿ ನಾವು ವಂದನೆಗಳನ್ನ ಅರ್ಪಿಸಬೇಕಾಗುತ್ತೆ. ಯಾಕಂದ್ರೆ ಈ ಒಂದು ಕ್ರೀಡಾಕೂಟ ನಡೀಬೇಕಾದ್ರೆ ಇವರೆಲ್ಲ ಸಹಕಾರ ಬಹಳ ಮುಖ್ಯ. ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು ಮತ್ತು ನಮ್ಮ ಗ್ರಾಮೀಣ ಭಾಗದ ಅಭಿಮಾನಿಗಳು ಇದಕ್ಕೆಲ್ಲಾ ರೀತಿಯ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆಲ್ಲರೂ ನಮ್ಮ ಸಂಸ್ಥೆ ಪರವಾಗಿ, ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ನಾವು ವಂದನೆಗಳನ್ನ ಅರ್ಪಿಸ್ತೀವಿ. ಮತ್ತೆ ಇನ್ನೊಂದೇನಂದ್ರೆ, ನಮ್ಮ ಶಂಕರ್ ಸರ್ ಅವರು ಇವಾಗ ಸುಮಾರು ಇಪ್ಪತ್ತು ದಿನಗಳಿಂದ ಎಲ್ಲ ಗಣ್ಯ ವ್ಯಕ್ತಿಗಳನ್ನೆಲ್ಲ ಭೇಟಿ ಮಾಡಿ ಅವರಿಂದ ಉತ್ತಮವಾದ ಒಂದು ಸಹಕಾರವನ್ನು ಪಡೆದು ಈ ಒಂದು ಕಾರ್ಯಕ್ರಮವನ್ನ ಮತ್ತೆ ಈ ಕ್ರೀಡಾಕೂಟವನ್ನ ಯಶಸ್ವಿಯಾಗಿ ನಡೆಸುವುದಕ್ಕೆ ಮುಖ್ಯ ಕಾರಣಕರ್ತರಾಗಿದ್ದಾರೆ. ಅವರು ಕೂಡ ನಮ್ಮ ಸಂಸ್ಥೆ ಪರವಾಗಿ, ಎಲ್ಲರ ಪರವಾಗಿ ಗೌರವ ಅರ್ಪಿಸಬೇಕಾಗುತ್ತೆ. ಮತ್ತೆಲ್ಲ ಯುವ ಕ್ರೀಡಾಭಿಮಾನಿಗಳು ಯಾವುದೇ ಒಂದು ರೀತಿಯ ಗಲಭೆಗಳಿಲ್ಲದೆ, ಗಲಾಟೆ ಇಲ್ಲದೆ ಈ ಒಂದು ನಮ್ಮ ಮೈದಾನದಲ್ಲಿ ಈ ಕ್ರೀಡಾಕೂಟವನ್ನ ಏರ್ಪಡಿಸಿ ಬಹಳ ಅದ್ದೂರಿಯಾಗಿ ನಡೆದಿದೆ. ಅದಕ್ಕೆ ನಾವು ಎಲ್ಲ ನಮ್ಮ ಸಂಸ್ಥೆ ಪರವಾಗಿ, ಎಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸಬೇಕಾಗುತ್ತೆ. ಮತ್ತೆ ನಮ್ಮ ನಮ್ಮ ಪಿ ಟಿ ಸರ್ ಅವರಾಗಿರ್ಬೋದು, ಮತ್ತೆ ನಮ್ಮ ಪ್ರಭಾಸ್ ಸರ್ ಎಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತೆ ಎಲ್ಲಾ ಕ್ರೀಡಾಭಿಮಾನಿಗಳು ಇದರಲ್ಲಿ ಸಂತೋಷದಿಂದ ಪಾಲ್ಗೊಂಡು.
ಎಪ್ಪತ್ತನೇ ಎಪ್ಪತ್ತನೇ ಗಡಿನಾಡು ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿ ಈ ಯಶಸ್ವಿಯಾಗಿರ್ತೀರಿ. ನಮಗೆಲ್ಲರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.